ಪಾರ್ಕಿಂಗ್ ಆದ ತಹಶೀಲ್ದಾರ್ ಕಚೇರಿ. ಹೌದು, ಶಿರಹಟ್ಟಿಯ ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ಎಲ್ಲೆಂದರಲ್ಲಿ ವಾಹನಗಳನ್ನು ನಿಲ್ಲಿಸಿರುತ್ತಾರೆ. ವಾಹನಗಳ ನಿಲುಗಡೆಯಾಗಿದೆ ಎಂದು ಜನರ ಅಭಿಪ್ರಾಯವಾಗಿದೆ. ಈ ಕುರಿತು ಡಿಕೆಶಿ ಅಭಿಮಾನಿ ಬಳಗದ ಶಿರಹಟ್ಟಿ ತಾಲೂಕು ಅಧ್ಯಕ್ಷ ಬಸವರಾಜ ಕಂಬಳಿ ನಮ್ಮ ಸುದ್ದಿವಾಹಿನಿಯೊಂದಿಗೆ ಮಾತನಾಡುತ್ತಾ, ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ ಅಡ್ಡಾದಿಡ್ಡಿ ವಾಹನ ನಿಲುಗಡೆ ಮಾಡಿರುವ ದೃಶ್ಯ ದಿನನಿತ್ಯ ಕಂಡು ಬಂದರೂ ಸಂಬಂಧಿಸಿದ ಅಧಿಕಾರಿಗಳು ಕ್ಯಾರೆ ಅನ್ನುತ್ತಿಲ್ಲ ಎಂದು ನೇರವಾಗಿ ಆರೋಪಿಸಿದರು.
ತಹಶೀಲ್ದಾರ ಆಫೀಸಿನ ಒಂದು ಸ್ಥಳದಲ್ಲಿ, ಒಂದು ಗ್ರೌಂಡಿನಲ್ಲಿ ಬೇಕಾಬಿಟ್ಟಿ ಬೈಕ್ಗಳನ್ನ ಸಾರ್ವಜನಿಕರು ಇವತ್ತು ತರ್ತಾ ಇದ್ದಾರೆ. ಇಲ್ಲಿ ಸಾಕಷ್ಟು ಬೈಕ್ಗಳು ನಿಂತಿದ್ದಾವೆ. ಈಗ ಮಾನ್ಯ ತಹಶೀಲ್ದಾರ್ ಸಾಹೇಬರು ಒಳಗೆ ಬರೋಕೆ ಆಗ್ಲಾರ್ದಂಥ ರೀತಿಯಲ್ಲಿ ಬೈಕ್ಗಳನ್ನ ಸಾರ್ವಜನಿಕರು ತರುವಂಥ ಕೆಲಸನ ಮಾಡಕತ್ತಾರ. ಮತ್ತು ಒಳ್ಳೆ ಇಲ್ಲಿ ಹೊರಗಡೆ ಕೆಲಸ ಇದ್ದವರು ಕೂಡ ಇಲ್ಲೇ ಬೈಕ್ನಾಗಲಿ ಕಾರ್ ಆಗಲಿ ಇಲ್ಲಿ ಸಿಕ್ಕಾಪಟ್ಟೆ ತರ್ಬಾಕತ್ತಾರ. ಮಾನ್ಯ ತಹಶೀಲ್ದಾರ್ ಸಾಹೇಬರು ಇದ್ರ ಕಡೆ ಕ್ಯಾರೆ ಅನ್ನುವಂಥ ಕೆಲಸನ ಮಾಡ್ತಿಲ್ಲ. ದಯವಿಟ್ಟು ಮಾನ್ಯ ತಹಶೀಲ್ದಾರ್ ಸಾಹೇಬರು ಈ ಬೇಕಾಬಿಟ್ಟಿ ತರ್ತಕ್ಕಂಥ ಬೈಕ್ಗಳನ್ನ ತರ್ತಕ್ಕಂಥ ಈ ಒಂದು ದಯವಿಟ್ಟು ಅವ್ರಿಗೆ ಒಂದು ಸ್ವಲ್ಪ ತಿಳಿ ಹೇಳುವಂಥ ಕೆಲಸನ ಮಾನ್ಯ ಸಾರ್ವಜನಿಕರು ಮಾಡ್ಬೇಕು, ಮಾನ್ಯ ತಹಶೀಲ್ದಾರ್ ಸಾಹೇಬರು ಮಾಡ್ಬೇಕು. ಆನಂತರ ಈ ಒಂದು ಒಳಗಡೆ ಬರ್ತಕ್ಕಂಥ ಎಷ್ಟೋ ಸಾವಿರಾರು ಸಾರ್ವಜನಿಕರಿಗೆ, ಇವತ್ತು ರೈತರಿಗಾಗಲಿ ಸಾರ್ವಜನಿಕರಿಗಾಗಲಿ ಭಾಳ ಇಲ್ಲಿ ಒಳಗಡೆ ಬರಲಿಕ್ಕೆ ತೊಂದರೆ ಆಗುವಂಥ ರೀತಿಯಲ್ಲಿ ಬೈಕ್ಗಳನ್ನ ತರ್ತಾ ಇದ್ದಾರೆ. ದಯವಿಟ್ಟು ಮಾನ್ಯ ತಹಶೀಲ್ದಾರ್ ಸಾಹೇಬರು ಇದರ ಕಡೆ ಗಮನ ಕೊಟ್ಟು ಇದನ್ನು ಒಂದು ಒಳ್ಳೆ ರೀತಿಯಿಂದ ಹಚ್ಚುವಂಥ ಪ್ರಕ್ರಿಯೆಯನ್ನು ಮಾನ್ಯ ತಹಶೀಲ್ದಾರ್ ಸಾಹೇಬರು ಮಾಡಿಕೊಡ್ಬೇಕು ಅಂತೇಳಿ ಈ ಮೂಲಕ ನಾನು ಡಿ.ಕೆ. ಶಿವಕುಮಾರ್ ಅಭಿಮಾನಿ ಬಳಗದ ವತಿಯಿಂದ ಅವರಲ್ಲಿ ವಿನಂತಿಪೂರ್ವಕವಾಗಿ ನಾನು ಮಾನ್ಯ ತಹಶೀಲ್ದಾರ್ ಸಾಹೇಬರಲ್ಲಿ ವಿನಂತಿಸಿಕೊಳ್ತೇನೆ.